ಅವನು ಕೋತಂಬರಿ ಕೈಗೆ ಬಂದದ, ಕಿತ್ತಿ ಸೂಡು ಕಟ್ರಲಿ ಅಂದ್ರ ಒಟ್ಟ ಇಲ್ಲ ಇಲ್ಲ. ಎಲ್ಲಿ ಹೋಗ್ಯಾರೋ ಏನೋ, ಕಾಳಜಿನ ಇಲ್ಲ ಈ ನನ್ನ ಮಕ್ಕಳಿಗೆ. ನೋಡು, ಟೊಮಟಿ ಕಾಯಾಗ ಕಾಯಿ ಒಯ್ದು ಮಾರಿದ್ರಿ ಎಂತ ಚಂದ ಸಂತ್ಯಾಗ. ಏನಾರ ಮಾಡ್ಲಪ್ಪ, ನೀರ್ನು ಬಿಟ್ಟಿಲ್ಲ ಅವನು ಅವ್ನು ಚಂದಾಗಿ. ನೋಡು, ನಾಯಿಗಳು ಮಕ್ಕೊಂಡವು, ಕೂಳ ಹಾಕ್ಯಾರೋ ಇಲ್ಲೋ, ಒಟ್ಟ ಏನೇನು ಚಿಂತಿನ ಇಲ್ಲ ಇವ್ರಿಗೆ. ನಾನಾ ಮಾಡ್ಬೇಕು ಎಲ್ಲಾನು, ಮಾಲಕ ಅದಾವ, ಸಾಕಾಗ್ಯದ. ನೋಡು, ಉಳ್ಳಾಗಡ್ಡ್ಯಾಗ ಕಸ ಆಗ್ಯದ, ಎಷ್ಟು ಮಂದಿಗೆ ಹೇಳ್ಯಾನೋ ಏನೋ, ಕಸ ತೆಗ್ಯಾರು ಇಲ್ಲ, ಸಾಕಾಗ್ಯದಪ್ಪ.
ನಾಕ್ ಮಂದಿನ ಕಸಕ್ ಹೇಳ್ಯಾನತ್, ಒಬ್ರು ಬಂದಿಲ್ಲ. ಪಿಸ್ ನಾ ಏನ್ ಮಾಡ್ಲಿ, ಎಟ್ ಆದಾಡ್ ತೆಗಿತೀನಿ ನಾನು ಸಾಕೋತ.
ಅಬ್ಬಬ್ಬಬ್ಬಬ್ಬ, ಕೆಲ್ಸಕ್ ಬರ್ತಾಳ ಆ ಹೆಣ್ಮಗಳು. ನೋಡು ಹೆಂಗ ಬರ್ತಾಳ ನೋಡು. ಮಗ ಏಸು ಮಂದಿಗೆ ಹೇಳ್ಯಾನ ಏನ ನೋಡು, ಒಬ್ಬಕ್ಕೆ ಬರ್ತಾಳ. ಬರುದು ಈಗ ಬರುದ? ಏ ಅಲ್ವಾ,
ಯಾಕ್ರಿ?
ಯಾಕ್ರಿ ಅಂತ ಏನು ಚಂದ ಕೇಳ್ತಿಯಲ್ಲ ಅವ್ವ, ಬರುವ ತನಿದು ನಿಂದು. ಅಲ್ಲ, ನಾ ಏಸು ಮಂದಿಗೆ ಹೇಳಿದ್ನಿ, ನೀ ಒಬ್ಬಕ್ಕೆ ಬಂದಿಯಲ್ಲ.
ಅಯ್ಯ, ನಾಕ್ ಮಂದಿ ಹೇಳ್ಯಾರತ್ರಿ, ಅವ್ರ ಮನಿಗ್ ಹೋಗ್ ಬಂದೆ, ಅವ್ರ ಇದ್ದಿದ್ದಿಲ್ರಿ, ನಾ ಏನ್ ಮಾಡ್ರಿ ಪಿಸ್.
ಅವ್ವ ಪಿಸ್ಸ, ಇದು ನನ್ ಚಂದ ಕಲ್ತಿ ನೋಡು, ಪಿಸ್ಸ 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 ಅಂತೇಳಿ. ಹಿಂಗ ಆ ನನ್ನ ಮಗನು ಹಿಂಗ ಮಾಡ್ತಾನ ನಮಗ. ಹಾಳು ಮಾಡಕ್ನ ಇಟ್ಟಿನಿ ಇವ್ರನ್ನೆಲ್ಲಾರ್ನು.
ಅಯ್ಯ, ಅವನೇ ಹೇಳ್ಯಾನ ನೋಡ್ರಿ ನಾಕ್ ಮಂದಿ ಅಂತಂದ್, ಅವ್ರ ಯಾರು ಬಂದಿಲ್ಲ, ನಾ ಒಬ್ಬಾಕ್ನೆ ಬಂದಿ. ಪಿಸ್ ನಾ ಎಟ್ ಆಧಾರ್ ತೆಗಿತೀನಿ.
ಮಾತಿಗೊಮ್ಮೆ ಏನ ಪಿಸ್ಸ ಪಿಸ್ಸ ಅಂತ ಒಳ್ಳೆ ಶುರು ಮಾಡಿಯಲ್ಲ.
ಅಯ್ಯ, ನನ್ ಚಟ ಆಯ್ತ್ ನೋಡ್ರಿ ಅದು ಪಿಸ್.
ಚಲೋ ಇಟ್ಕೊಂಡಿ ಅವ ಚಟ. ನಡಿ ಕಸ ತೆಗಿ ನಡಿ. ಕುರ್ಪಿ ಹಿಡ್ಕೊಂಡ್ ನನ್ಗ ಬಂದಾಳ ಇಲ್ಲಿ ತಿವ್ಯಾಕ.
ತಿನ್ನ ತಿನ್ನ, ಏನ್ ಮಾರಿ ನೋಡ್ತಿ? ನಿನ್ನ ಟೈಮ್ ಸರಳ ಅದ. ಎಂತಿಂತ ಹಸಿರು ಮೈಲತ್ತಿ ನಾವು ನೋಡ ಅವನು ಬೆನ್ ಹತ್ತಿ ಟಂಗಡ್ ತುಕಡಿ ಸಿಗುವಾದ ನಮಗ. ಮತ್ತ ಹೊಯ್ಕೊಳ್ಳೋದು ಬಿಡಂಗಿಲ್ಲ, ಇಟ್ಟು ಮೈಸ್ತೀವ ಅಂದ್ರು.
ಏ ಮಾರೇ, ಎಲ್ಲದಾರ ನಾಕ್ ಮಂದಿ ಕೆಲ್ಸ ಮಾಡಾಕ?
ಎದಕ್ಕ ಅವ್ರನ್ನ ತೊಂದ್ ಏನ್ ಬೆಂಕಿ ಹಚ್ತೀನಿ ನಿನಗ ಆದಟ್ ನೀ ತೆಗಿಯಲ್ಲ.
ನಾನು ಅದಟ್ಟಿ ತೆಗಿತೀನಿ, ನಾ ಯಾಕೆ ಹೆಚ್ಚು ತೆಗಿಲ್ ಪಿಸ್.
ಏ ನೀ ಮಾತಿಗೊಂದ್ ಪಿಸ್ ಪಿಸ್ ಅನ್ಕೋತ ನಿಂದ್ರಬೇಡ ಇಲ್ಲಿ. ಕಸಕ್ ಬಂದ್ ಪಿಸಕ್ ಮಾಡಿದ್ರ ನಡೆಯಂಗಿಲ್ಲ ಇಲ್ಲಿ. ಕಸ ತೆಗಿ ಚಂದಿಗೆ, ಮೊದಲ ಹೊಯ್ಕೋತಾನವ. ಹೋಗ್ ಶಾನೆ ಅದಿ.
ಈಗ ಹೊಯ್ಕೋತೆ ನಿಂತಿದ ನಿಮ್ಮ ಮಾಲಕ್.
ಹಾ ಹೋಗ, ಎಟ್ ಆದಟ್ ತೆಗಿ ಹೋಗ. ಬಂದಾಳ ಇಲ್ಲಿ ಪಿಸ್ ಅಂತ ಹೇಳಿ.
ಮಲಕ್ರ, ಓ ಮಲಕ್ರ, ಬಂದ್ ಕೂತ್ರೇನ್ ಒಳಗ? ಏನ್ರಿ?
ಬಾರಪ್ಪ ಮಂಗ್ಯಾನ ಮಗನ, ಈಗ ಬಂದ್ಯಾನು? ಉಳ್ಳಾಗಡ್ಡಿ ಎಲ್ಲ ಹಾಳು ಮಾಡಕ್ ನಿಂತಿಯಲ್ಲ. ಅಲ್ಲಲ್ಲಿ ಲೇ, ನಿನಗೆ ಎದಕ್ಕೆ ಇಟ್ಕೊಂಡಿನ್ಲಿ? ಆ ಎಲ್ಲಾನು ನಿನ್ ಕೈಯಾಗ ಕೊಟ್ಟಿನಿಲ್ಲ ಕಾರ್ಬಾರ, ನೀನ ಮಾಡಿಸ್ಬೇಕ ಏನ್ ನಾ ಮಾಡಿಸ್ಬೇಕ?
ಹಾ ಹಾ, ನೀವು ನನ್ನ ಕೈಯಾಗ ಕೊಟ್ಟಿರತ್ತೆ, ನಾನು ಅಟ್ ಜವಾಬ್ದಾರಿ ದುಡ್ಲತ್ತೀನ್ರಿ. ನಾ ಏನ್ ಹಂಗೆ ಕೂತಿಲ್ಲ. ಅದೊಂದ್ ಎಮ್ಮಿ ಮಣ್ಕ ಅಂತಂದ್ ಮೂಲ್ ಮಾಡ್ರಿಲ್ಲ ನಮಗ. ಅಲ್ರಿ, ಆ ಮ್ಯಾಗಿನ ಓಣ್ಯಾಗ 4 ಮಂದಿ ಹೆಣ್ಮಕ್ಳಿಗೆ ಹೇಳಿನ್ರಿ ಹೋಗಿ, ಅದ್ರಾಗ ಒಬ್ಬಾಕಿನೇ ಬಂದಾಳ್ರಿ ಕೆಲ್ಸಕ್ಕ.
ಹ್ಞೂ, ಮತ್ತೆ ತೆಳಗಲ ಓಣ್ಯಾಗ ಹೋಗ್ಬೇಕು.
ಅಲ್ಲಿ ಯಾರು ಖಾಲಿ ಇಲ್ರಿ, ಅಲ್ಲಿ ಹೈದೆ ಅಲ್ಲಿ ಹೋಗಿನ.
ಗೊತ್ತೈತಿಲೇ, ನೀ ಮ್ಯಾಗಲ ಓಣಿಗೆ ಹೋಗವ, ತೆಳಗಲ ಓಣಿ ಬಿಟ್ಟಿದೀಗ ನನಗ್ ಗೊತ್ತೈತೆ. ನೀನ್ ಅವನ ನೀ ಆಳ ತರಕ್ ಆಗಿಲ್ಲ ಅಂದ್ರ ನೀ ಅಂತ ಆಳಲೇ ನಂದು.
ಓನ್ ಯಾವ್ದಾದ್ರ ನಮಗೇನ್ ಮಾಡೋದೈತ್ರಿ, ಆಳ ಸಿಕ್ಕ್ರ ಸಾಕಲ್ಲ, ಅವ್ರು ಬರ್ತನ ತಂದಾರಲ್ರಿ.
ಹೌದಾ?
ಅದ್ರಾಗ ಒಬ್ಬಾಕಿ ಬಂದಾಳೆ ಅಪ್ಪ, ಮಾತಿಗೊಮ್ಮೆ ಪಿಸ್ಸ.
ಹ್ಮ್, ಪಿಸ
ಏನ್ರಿ ಈ ನಮನಿ ಮಾಡ್ಕೋತ ನಿಂತ್ರ ಕಸ ಆಗ್ತದ ಏನ್ರಿ ಅಲ್ಲಿ? ಏನ್ರಿ
ಅದು ಪಿಸ ಒಂದ್ ಜರ ಲೂಸ್ ಐತೇನ್ರಿ?
ಯಾಕೇನ ಕೆರಳಿ ಬಡಸ್ಬೇಕಂತ ಮಾಡ್ರಿ ಏನ್ ನನಗ?
ಎಲ್ಲ ಮಾತಿ ಕೇಳಿದ್ರಿ.
ಹಂಗೆಲ್ಲ ಮಾತಾಡ್ಬೇಡ್ರಿ. ಕೆಲ್ಸಕ್ ಬರ್ತಾರಂದ್ರೆ ಏನ್ ಆಟ ಹಗರಾಗಿ ತಿಳಿಲಕ್ ಹೋಗ್ಬಾರ್ದಂಗ. ಏ ನಿಮಗೆ ಎಂತ ಬುದ್ಧಿ ಬರ್ತೈತೆ ಏನೋ. ಅವಂದ್ ಎರಡು ಅದಾವ ನೋಡ್ರಿ, ಅವ ಮೇವ್ ಕೊಯ್ಯ ಹೇಳಿ ನೀವು ಒಬ್ಬ ಕೊಯ್ಲತನ ಅವ ಬೇಲಿ ಪರಾರಿದಾನೋ ನನಗೂ ಗೊತ್ತಿಲ್ಲ.
ಆತಾತು, ನಾ ಎಲ್ಲ ಹೇಳ್ತೀನಿ ಹೋಗ.
ಏನ್ ನೀವ ಬಂದ್ ಹೇಳ್ಬರ್ರಿ ಅಲ್ಲಿ. ಬರ್ರಿ ಬರ್ರಿ, ಅವ್ರು ನನ್ನ ಮಾತು ಒಟ್ಟ ಕೇಳಲ್ರಿ.
ಏನ್ ನೀನ ಮಾಲಕಾಗಿ ನಾ ಮಾಲಕ್ ಮಗನ? ನಡಿ ನಡಿ,
ಆ ಪಿಸ್ ನಮ್ಗೇನ್ ಮಾಡುದ ಇಂದ?
ನೀನು ಅದನ್ನ ಕಲ್ತಿ ಎಲ್ಲೇ ಪಿಸ್
ಏ ನಾರೇ ಏನ್ ಮಾಡ್ಲಿ, ಆಕಿ ಕೂಡ ಒಂದ್ ನಾಲ್ಕೈದು ಮಾತು ಮಾತಾಡಿ, ಮಾತಿಗೆ ಒಂದ್ ಪಿಸ್ ಪಿಸ್ ಅಂದ್ರು ಅದೇ ಚಟ ನನಗ್ ಬಿತ್ತು ನೋಡು. ಪಿಸ್ ನಾ ಏನ್ ಮಾಡ್ಲಿ, ಆದಟ್ ಮಾಡ್ತೀನಿ ನಾನು.
ಏನ್ರಿ ನಮ್ಗ ಮಾಲಕ ಸುಲಕ ಹುಲ್ಲು ಹಚ್ಚುಲಕ ಬಿಸ್ಲಾಕ ಕಡ್ಲೆಕ್ ಹಚ್ಚಾರ ಎಲ್ಲ ಏನು.
ನೋಡು ಅವನು ಅವನು. ಆ ಏ ಕುಂತ್ಯಾನ ಕಸ ತೆಗಿಯಕ್ಕಿ ಮುಂದೆ ಆಕಿ ಹೆಂಗ ತೆಗಿತಾಳ ಹೆಂಗ ಕೆತ್ತಾಳ ಅಂತ ನೋಡ್ಕೊಂತ.
ಏ ಮಾಲಕ್ರ ಇಲ್ರಿ, ಅದು ಹೆಂಗ ತೆಗಿತಾಳ ಅನ್ನೋದು ನೋಡ್ಕೋತ ಕೂತಿದ್ದೇರಿ ನಾ.
ಏನ್ ತೆಗಿತಾಳ?
ಕಸ ರೀ ಕಸ.
ಇನ್ ಅವನ ಕಸದ ಗೊತ್ತಾಗದಿಲ್ಲ ಅಂದೆ ಅಕ್ಕಿಗೆ, ಅದ ಉದ್ಯೋಗ ಮಾಡ್ತಾಳ.
ಹುಚ್ಚದಿರಿ ನೀವು. ಇದಕ್ಕಿಂತ ಮೊದಲು ಒಂದ್ 5-6 ಮಂದಿಗೆ ಹಚ್ಚಿದ್ನಲ್ರಿ, ಕಸದ ಮೇಲೆ ಮಣ್ಣು ಹಾಕಿ ಮುಂದ್ ಹೊಕ್ಕಿದ್ರ ಅವ್ರ.
ಹಾ ಹಾ
ಅದೇ ಹುಲ್ಲಪ್ಪನ ಮ್ಯಾಗ ಮಣ್ಣಪ್ಪ, ಮಣ್ಣಪ್ಪನ ಮ್ಯಾಗ ಹುಲ್ಲಪ್ಪ ಮಾಡ್ಕೋತ ಕೈದ ಕಸ ಅಲ್ಲೇ ಬಿಟ್ಟು ನನ್ನ ಮುಂದ್ ಹತ್ತಿ ಅದ ನೋಡತ್ತೇಳಿ ಮನಿಗ್ ಹೋದ್ರಂದ್ರ ಏನ್ ಮಾಡೋರು?
ಹಾ, ಗೊತ್ತೈತಲ್ಲಿ ನಿಂದು ಗೊತ್ತೈತ್ ನನಗೆ ಚಟ. ನಿನ್ನ ಅವನ ಕುರ್ಪಿ ಹಿಡಿದು ಎಂತ ಚಂದ ಕೆತ್ತಾಕತ್ತಾಳ ಮಗನ, ಅಕ್ಕಿಗೆ ಅಂತಿದಿ
ಚಲೋ ತೆಗಿಲತ್ತಾಳ ಇಲ್ರಿ?
ನೋಡಲ್ಲಿ ಕುರ್ಪಿ ಹಂಗ ಹಿಡ್ದಾಳ ಅಕ್ಕಿನ ಮಕ ನೋಡಲಿ. ಒಂದ್ ನಮೂನಿ ಯಾಕ ಚಂದ ಆಗ್ಯಾಳ ಬಿಡ್ಲಿ ಆಕಿ.
ಹೌದ್ ಹೌದ್ರಿ.
ಇತ್ತಿತ್ತಲಾಗಿ ಯಾಕೋ ಚಂದ ಕಾಣಕತ್ತಾಳೆ ಆಕಿ.
ಹೋಗ್ಬ್ಯಾಡ್ರಿ ಆ ಕಡೆ
ಸೋಮ ಅಲೆ, ನಿನ್ನ ಅವನಿ ಹೆಣ್ಮಕ್ಳು ರಮಸೋದು ನಿನಗ್ ಗೊತ್ತಿಲ್ಲ.
ಹೋಗ್ಬ್ಯಾಡ್ರಿ ಕೆಲ್ಸ.
ಸೋಮ ಅಲೆ.
ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಏನ್ ಚಂದ ಕಸ ತೆಗಿಯಾಕತ್ತೇವು? ಯಾಕ ಕಸ ಕಸ ಕೆತ್ತಿ ತೆಗಿಯಾಕ ಬರುದಿಲ್ಲನು? ಹಿಡಿಕಿ ಲೂಸ್ ಆಗ್ಯದಾನು?
ಯಾಕ್ ಲೂಸ್ ಆಗ್ತೈತ್ರಿ? ದಿನಾ ಇದ್ರಲಿಂದ ಕಸ ತೆಗಿತೀನಿ. ನನ್ ಹಿಡಿಕ್ ನನಗ್ ಗೊತ್ತೈತ್ರಿ ಹೆಂಗ್ ಹಿಡಿಬೇಕ ಅನ್ನೋದು. ಬಂದಾನ ಇಲ್ಲಿ ಹೇಳಕ್.
ಏಯ್, ಮಾತಿಗೊಮ್ಮೆ ಪಿಸ್ಸ ಪಿಸ್ಸ ಅನ್ಬೇಡ. ನನ್ ನೀ ಪಿಸ್ಸ ಅಂದ ನನಗ್ ಜಡ್ಗ ಹೊಡ್ದಂಗ ಆಗುತ್ತ. ಕೆತ್ ಕೆತ್ತು ಚಂದಾಗಿ ಕೆತ್ತಿ ಕಸ ತೆಗಿ. ಆ ಮಗ ಏನ್ ಮಾಡ್ತಾನ ಅಲ್ಲಿ ಗಿಡದ ಬಡ್ಡಾಗ ನಿಂತು? ಏ ಓಚ ನನ್ನ ಮಗನ, ಅಲ್ಲೇನ್ ಕಿಶಾಕತ್ತಿದಿ? ಬಾಯಿಲೆ
ಅಲ್ಲ, ಮಾಲಕ್ ಬರೋದಾಗಿ ಗಿಡ ಸೌರಿ ನೆಟ್ಟಗ್ ಮಾಡಿ ಬಿಡ್ಲೇನಂತಿನ್ನ. ಅಲ್ಲ, ಯಾಟ್ ಒಳ್ಳೆ ಕಡದ್ರ ನೆಟ್ಟಗ ಆಕೈತಿ ಇದು? ಇಪ್ಪ ಮಾಲಕ್ ಹೋದ್ರಾಕತ್ತಾನ ಲೋ ಮರ. ಹಾ ಬಂದೆ ಬಂದೆ ರೀ ಬಂದೆ. ಇವನ್ ಬಂದ್ ಕಿರಿಕಿರಿನ ಮರ.
ಬರ್ಲೆ ಬಾಯಿಲೆ, ಅಲ್ಲೇನ್ ಕಿಶಾಕತ್ತಿದ್ದಿ ಗಿಡದ ಬಡ್ಡಾಗ?
ಏನಿಲ್ರಿ, ಆ ಬನ್ನಿ ಗಿಡ ಐತಲ್ರಿ, ಅದಕ್ಕ ಸೌರ್ ಬೇಕಂದಿದ್ದೆ ರೀ.
ಹಾ ಹಾ, ಇರದ ಯಾರು ಸುಳ್ಳು, ಆ ಗಿಡ ಸಾವಿರಕ್ಕೆ ಹೋಗಿದ್ಯಾ ಮಗನ?
ಅಲ್ಲ, ನಿಮ್ಗ್ ಕೇಳಿ ಸೌರ್ ಬೇಕಂದಿದ್ ನೀವ್ ಬಿಡ್ರಿ.
ಹಾ ಕೇಳಿ, ಬಡ್ಡಿ ಕೆತ್ತಬೇಕಾಗಿತ್ತು, ಒಟ್ಟು ಹೋಗ್ಬಿಡ್ತಿತ್ತು ಹಾಳಾಗಿ. ಇವನವನು ಒಳೆ ಹಾಳು ಮಕ್ಳು. ಕುಂತೇನ್ಲೆ ನೀ ಕಸ ತೆಗಿಯಕ್ಕಿನ್ನ ನೀ ನೋಡ್ಕೊಂತ ಕುಂತಿ, ಆ ನನ್ನ ಮಗ ಗಿಡದ್ದು ಎಲ್ಲಾನು ಬಡ್ಡಿದ ಕೆತ್ತಕ್ ಅವ ಕುಂತ. ಲೇ, ನಿಮ್ಮನ್ನು ಇಟ್ಕೊಂಡಿನಲ್ಲ, ಅದು ಗಾಡ್ಯಾಗಿತ್ತಲ್ಲ ಗೂಟ, ನಾನ ಬಡ್ಕೊಂಡಂಗಾಗ್ಯದ ನಿಮ್ಮನ್ನ.
ನನಗೆ ನನ್ನ ಮೇಲೆ ಯಾಕೆ ವೈರಾಡ್ತೀರಿ?
ಹಾ
ಅವರು ನನ್ನ ಮಾತೇ ಕೇಳಂಗಿಲ್ಲ. ಅವಾಗ ನಿನ್ನೆ ಹಿಡ್ದ ಹೇಳ್ತೀನಿ, ನಿನ್ನೆ ಹಿಡ್ದ ಒಂದು ತಾಸ್ರಿ ಗಿಡದ ಬಡ್ಡ್ಯಾಗ ನಿಂದಿರ್ತಾನವ ಹೋಗಿ.
ಹಾ,
ಹೇಳ್ತಾನ ಬ್ಯಾಡು, ಆ ಗಿಡದ ಬಡ್ಡ್ಯಾಗ ಅಲ್ಲೇ ನಿಟ್ಟಿ ಅಂತ ಹೇಳ್ತಾನ. ಒಟ್ಟ ಗಿಡ ಸಾವಿರ ನೆಟ್ಟಗ ಮಾಡ್ತಾನತಾನವ.
ಹೌದಪ್ಪ, ಅವ ನೆಟ್ಟಗ ಮಾಡ್ತಾನ, ನೀನು ಸೊಟ್ಟ ಬಟ್ಟ ಮಾಡ್ತೀಯಲ್ಲ ಇಲ್ಲಿ ಹಣಿಕೆ ಹಾಕಿ.
ನನಗೇನ್ ಹೇಳಿರಿ ನೀವು? ಉಳ್ಳಾಗಡ್ಡೆ ಕಸ ತೆಗಸಂದಿರಿಲ್ಲ, ಆಕಿ ಕಸ ತೆಗಿತಾನ ಮುಂದ್ ಕುಂದ್ರವನ ಅಟ್ಟ.
ಹಾ, ನಿನ್ನವನು ನೀ ಯಾಕೆ ಕೊಡ್ತಿ ಮುಂದೆ?
ಮತ್ತೆ ನೀವು ಕುಂಡಿರ್ತೀರಿ?
ಯಾಕ ಕುಂತಿಲ್ಲ ನೀಗ?
ಯಾರ ಮಾಲಕರ್ರಿ ನೀವು ಎಲ್ಲಿ ಕುಂಡಿರ್ಬೇಕು ಅಲ್ಲಿ ಕೂತ್ರ ಚಂದ ಕಾಣ್ತದ.
ಕುಂತು ಬಂದೆ.
ಕಸ ತೆಗಿಯೋರ್ ಮುಂದ್ ಕೂತ್ರ ಕಣ್ಣಾಗ ಮಣ್ಣು ಹೋಗೋದ್ ಹೊಕ್ಕಾರ ಇಂದ.
ಹಿಂಗ ಅಂದ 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 ನನ್ನ ಮನಿ ಸತ್ಯಾನಾಶ ಮಾಡಿದ್ಲೆ ನೀವು.
ಏ ನೀವ್ ಏನ್ರಿ ಮಾಡ್ರಿ ಆಯ್ತು. ಆ ಹೆಣ್ಮಗ ಕಸ ತೆಗಿತಾಳ, ಅಲ್ಲಿ ಕುಂದ್ರಿ, ಇಲ್ಲ ಗಿಡ ಸಾವಿರ್ಲಕ್ ಹೊಕ್ಕನತ್ ನೋಡ. ಅವ ಮ್ಯಾಗ ಏರಿ ಸಾವಿರ ಒಗಿತಾನ ತೆಳಗ, ಅವೆಲ್ಲ ಬಳ್ಕೋತ್ರೆ ಕುಂದ್ರಿ. ನಾವ್ ಹೋಗಿ ಆ ಕೊತ್ತಂಬರಿ ಕಿತ್ತಿ ಸೂಡ್ ಕಡ್ತೇನ್ರಿ ಒಂದ್ ಜರ.
ನೋಡು, ಕೊತ್ತಂಬರಿ ಸೂಡ್ ಕಟ್ತೀಯೋ ಏನ್ ಅಂದ ಸೂಡ್ ಕಟ್ಟಿ ಕಳಿಸ್ತೀಯೋ?
ಏ ನಿಮ್ಗೆ ಯಾಕ್ರಿ?
ಹಾ,
ಏ ಅವ ಎಲ್ಲದ ನೋಡ, ಮತ್ತ ಅದನ್ನಿಟ್ಟು ನಾ ಅವ್ರಿಬ್ರು ಶೆಟ್ ತಂದ್ ನನ್ ಮೇಲೆ ಹಾಕ್ತಾರ ಇವ್ರ.
ಆತ ತೋರಿ ನೀನು ಓಲೆ ಕೆತ್ತೋಲೆ ಲೇ, ಅದನ್ನ ಯಾಕೆ ಉಪರಾಟಿ ನಿಂದಿರ್ಸಿಲೆ?
ಏ ಹೋಗ್ರಿ ಹೋಗ್ರಿ.
ಅಲ್ರಿ ನಾಯಿ ನಿಲ್ಸಲ್ರಿ, ಅದು ಎಮ್ಮಿ ಅಲ್ಲಿ ಹೋಗಿದ್ರಿ, ಅದು ಬೆದ್ರಿ.
ಏನೋ ಮಗನ, ನೀ ಒದರ್ಲಾರ್ದ ಬೆದರ್ತದ ಅದು. ಎಮ್ಮಿ ಕರಕ್ಕ ಕ್ವಾಣ ಆಗ್ಯಾನ ನೋಡು ಮಗ, ಸಣ್ಣ ಬಿಟ್ಟ ಬರವಲ್ಲ, ಅದೊಂದು ಕಸಬಾರಿಗೆ ಹಿಡ್ಕೊಂಡು ಅದಕ್ಕ ಗಂಟು ಬಿದ್ದಾನ. ಸಾಕ್ ಬಾ, ಎಮ್ಮಿ ಜೊತೆ ಇರುದು ಕಸ ಹೊಡಿದು ಏನ್ ಬ್ಯಾಡ ಬಾ, ಹೋಗಲ್ಲಿ ಬದ್ನಿ ಗಿಡಕ್ಕ ನೀರ್ ಹಾಸ್ಬೇಕು, ನೀರ್ ಹಾಸೋಗು.
ಆಯ್ತಾರಿ, ನಿಮ್ ಎಮ್ಮಿ ನೀವು ನೋಡ್ಕೊರಿ.
ಹಾ, ಮತ್ ನಂದು ನಾನ ನೋಡ್ಕೋಬೇಕು ಎಮ್ಮಿನ.
ಹೋಗ್ತೇವ್ರಿ.
ಕಸಬಾರಿಗೆ ನಿನ್ನವನ ಅದಲ್ಲ ನೀರ್ ಉಳ್ಸವ ಏನ, ಇಟ್ಟು ಹೋಗಿಲ್ಲಿ.
ಹಾ ಹಾ ತೋರಿ, ನಿಮ್ ಬಾಡಿಗೆ ನಿಮ್ದ ತೋರಿ, ನಾ ಹೋಗ್ತೀನಿ, ನೀರ್ ಹೋಗ್ತೀನಿ.
ಎಲೇ ತಾ ನಾವ್ ನನಗ ಯಾಕಡೆ ನಡಿ.
ಹಾ ಆಯ್ತರಿ.
ಇವ್ರವ್ ನನಗ ತಿವ್ ತಿವ್ದು ಹೋಗ್ತಾರ ಮಕ್ಕಳು. ನಿತ್ಯ ಅದು ಎಮ್ಮಿ ನೋಡು, ಅವನಿಗಂದ್ರೆ ಎಷ್ಟು ಸ್ನೇಹ ಬೆಳೆಸ್ಯದ ಮಗ. ಇವ ಈಕಿ ಎಲ್ಲಿ ಹೋಗ್ಯಾಳ ಕಸ ತೆಗೆದ್ಬಿಟ್ಟು? ಹಾ, ಆ ನೋಡು ಮಗ ಹೆಂಗ್ ತಗೊಂಡು ಕುಂತಾನ ಆಕಿನ್ನ. ಅದಕ್ಕ ನನಗ್ ಮೊದಲ ಗೊತ್ತಿತ್ತು, ಆಕಿ ತೆಗೆದನ್ ಯಾವಾಗ ಇವ ನೋಡ್ಕೊಂತ ಕುಂತಿದ್ದ, ಈ ನನ್ನ ಮಗಂದ ಏನೋ ಕಂತ್ರಾಟ್ ಇರ್ಬೇಕಂತ ಹೇಳಿ. ಇನ್ನು ಅವನು ಬರ್ತೇನೆ ತಡಿ.
ಏನ್ ಒದ್ರಾಡ್ತಾನ್ರಿ ನಿಮ್ ಮಾಲಕ, ಜರಾನು ಸಮಾಧಾನ ಇಲ್ಲ. ಪಿಸ್ ನನಗೇನ್ ಮಾಡೋದೈತ್ರಿ?
ಏ ಹೋಲ್ ಬಿಡೋನೇನ, ಈಗ ಮೊದಲು ನೀರ್ ಕುಡಿ, ನೀರ್ ಕುಡಿ, ತಣ್ಣಗದಾವ ಈಗ. ನನಗೊಂದ್ ಸ್ವಲ್ಪ ಉಳ್ಸ. ಆ ಕಡೆ ಎಮ್ಮಿ ಕರೆಗಿ ಮತ್ತ ಆಳಿಗೆ ಅವನಿಗೆ ಗುದುಮುರಿಗೆ ಹತ್ತಿ ಬಿಟ್ಟದ, ಇನ್ನೇನ್ ಬರಂಗಿಲ್ಲ ಅವ.
ಹಾ,
ಸುಮ್ಮ ಅನ್ಕ ಅಂತ ಕೂತ್ ನಿನಗೆ ಎಟ್ಟ ಆದಟ್ಟ ತೆಗೀನಿ, ಏನ್ ಭಾಳ ಬಡ್ಕೊಂಡ್ ಮಾಡ್ಲಕ್ ಹೋಗ್ಬೇಡ.
ನಾನು ಬಾಳ್ ಬಡ್ಕೊಂಡ್ ಮಾಡಲ್ರಿ, ನನ್ಗೆ ಎಟ್ಟ ಆತಿ ತಟ್ಟೆ ತೆಗಿತೀನಿ. ಪಿಸ್ ನನಗೇನ್ ಮಾಡೋದೈತ್ರಿ?
ಹಾ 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 ಅಟ್ಟೆ ಮಾಡ. ನೀ ಎಟ್ ಬಡ್ಕೊಂಡ್ ಮಾಡಿದ್ರು ಕೊಡೋದು ಅಟ್ಟೆ ಕೊಡ್ತಾನ ಅವ, ಹೌದಿಲ್ಲ?
ಹ್ಮ್. ಹಾ
ಸುಮ್ ಕುಂದ್ರ ನೀ ಅನ್ಕ ಇನ್ನೊಂದ್ ತಾಸ್ ಕೈಯಾಡ್ಸ, ಊಟ ಟೈಮ್ ಯಾಕೈತಿ.
ಹಾ ಹಾ,
ಇಬ್ರು ಕೂಡಿ ಹೋಗಿ ಆ ಬನ್ನಿ ಗಿಡದ ಬಡ್ಡಿ ಕೂತ್ ಊಟ ಮಾಡೋಣ. ಇಲ್ಲಿ ಬೇಡ, ಅವ್ನ ಬಾಜುಕ ಊಟಾನೇ ಮಾಡಿಸ್ಕೊಡಲ್ಲ ಅವ, ಕಿರಿಕಿರಿ ವಟ ವಟ ಹಚ್ತಾನ.
ಹೌದ್ರಿ, ಬರೋ ಆಟ ಆಟ ರೀ.
ಅದಕ್ಕೆ ಆ ಕಡೆ ಹೋಗೋಣ ಪರವಾರಿ, ಇಬ್ರೇ ಕೂತ್ ಊಟ ಮಾಡೋನು.
ಹಾ ರೀ.
ಅವ ಒಂದ್ ಎರಡು ಆಳದಾವಲ್ಲ, ಹಾಕೋರ್ನ ಕರ್ಕೊಂಡು ಹೊಯ್ಕೋತ್ ಕುಂದಿರ್ತಾನವ ಇಲ್ಲೇ.
ಹಾ, ಕುಂದ್ರಲ್ಲ ಬಿಡ್ರಿ, ಹೊಯ್ಕೋತ್ ಪಿಸ್.
ಎಸ್, ನನಗರ ಏನ್ ಮಾಡುದು, ನಾನು ಇಲ್ಲೇ ಕುಂದಿರ್ತೀನಿ.
ನೀವು ಪಿಸ್ಸರಿ?
ಹಾ
ಏ ಇಲ್ರಿ, ನೀರಡಿಕೆ ಆಗೈತಿ ಅಂದಳ್ರಿ, ಅದಕ್ಕ ಕೈ ಹೊಲಸಾಗ್ಯಾವ ಅಂದಳು, ಅದಕ್ಕ ನಾನ ಬೂಚ್ ಬಿಚ್ಚಿ.
ಹಾ ಹಾ, ಇಬ್ಬರಿಗೆ ಆಗ್ಯದ ನೀರಡಿಕೆ.
ಇಲ್ರಿ, ನಾ ಸುಮ್ ಕೂತಿದ್ದೆ.
ಎಲೇ ಇವು ಏನಂದಿ?
ನೀರ್ ಅದಾವ್ರಿ.
ನೀರ್
ಅಲ್ಲ, ಅವು ಎಮ್ಮಿವು ತಂದಿನಿ,
ಏ ಏನ್ ಮಾತಾಡ್ತೀರಿ, ನಾ ಬರಾಕ್ ತಗೊಂಬಂದನಿ.
ನಾವು ಹಿಡಿದು ಎಟ್ಲೇನೋ ಒಂದು. ಆ ಮಗನ ಅಲ್ಲಿ ಕೆಲಸ ಬಿಟ್ಕೊಟ್ಟು ಅಕ್ಕಿ ಜೋಡಿ ಕುಂದಿರ್ತೀನಿ. ನಿನಗೇನ್ ಹೇಳಿದ್ದೆ?
ಏನ್ರಿ?
ಕಿತ್ತಿ ಸೂಡು ಕಟ್ಟು ಕೋತಂಬರಿ ಅಂತ ಹೇಳಿದ್ನಿಲ್ಲ, ಇಲ್ಲ ಸೂಡು ಕಟ್ಟುತ್ತೀಯಪ್ಪ ಮಗನ.
ಹ್ಞೂ ರೀ.
ನಡಿ ನಡಿ.
ಏ ಬಿಡ್ರಿ, ಅಲ್ಲ ಎಟ್ಟ ತಕೈತಿ ಬಿಡ್ರಿ ಕಿತ್ತು ಸೂಡ್ ಕಟ್ಟೋದು. ಪಾಪ ಹೆಣ್ಮಗಳು ನೀರಡಿಸಿನಂದ್ರು ನೀರ್ ಕುಡ್ಸಾಕತ್ತಿದ್ದೆ.
ಹಾ,
ನೀರ ಅತಿ ಹಂಗ ದುಡ್ಸ್ಕೋಬಾರ್ದ್ರಿ, ಯಾರು ಬರುದಿಲ್ಲ.
ಗೊತ್ತೈತಲೇ ನನಗ, ದುಡ್ಸುಕೊಳ್ಳೋದು ಗೊತ್ತೈತೆ, ಕುಡ್ಸುದು ಗೊತ್ತೈತೆ.
ಹಿಂಗಾಗಿ ಯಾರು ಕಸಕ್ ಬರವಲ್ರಿ ನಮ್ಮಲ್ಲಿ.
ಮಗನ ನಾನು ಹೊಲಕ್ ಬಂದಾಳಕ್ಕಿ ಕುಡ್ಸವ್ ನಾನು.
ಏನ್ರಿ ಮಾಡವ್ರಿ,
ಹಾ
ದೊಡ್ಡ ಮಾಲಕ.
ಹೋಗ ಅಲ್ಲೇ ಸುಮ್ಮನೆ ಸೂಡು ಕಟ್ಟು.
ನನಗ ಎದುರು ಮಾತಾಡ್ತಾರ ನೋಡ್ ಮಳ್ಳ ನನ್ನ ಮಕ್ಕಳು. ಅಲ್ಲ ಆಫೀಸ್ ರಾಣಿ ಎಂತ ಹುಚ್ಚದಿದಿ? ಅಲ್ಲ, ನನಗೆ ಹೇಳಿದ್ರ ನಾ ಕುಡಿಸ್ತಿದ್ದಿಲ್ಲ ನೀರು. ಆ ನನ್ನ ಮಗನಿಗೆ ಯಾಕೆ ಹೇಳ್ದಿ? ನನಗೆ ಹೇಳೋ, ಫ್ರಿಜ್ನ ನೀರ್ ತಂದು ಕುಡಿಸ್ತೀನಿ. ಆ ನನ್ನ ಮಗ ಬೇರೆ ಗಟಾರ್ದ ನೀರ್ ಕುಡಿಸ್ತಾನ ನಿನಗ, ಅವನು ನಂಬೇಡ. ನಿನ್ ಎದಕ್ ಇಟ್ಕೊಂಡಿನಿ ಅಂದಿ ಹೊಲ್ದಾಗ ಕಸ ತೆಗ್ಯಾಕ? ಯಾಕ ನಿನ್ ಮ್ಯಾಲ್ ನೋಡಿದ್ರೆ ಯವ್ವ.
ಏನಂದ್ರಿ? ಪಿಸ್ ನಾಳೆ ಹಿಡಿದು ಬರಲೇರಿ ನಾ.
ಹಂಗಂದ್ರ ಹೆಂಗ ಅವ್ವ? ನಾ ಏನಾರ ಅಂದಿ ನಾನು? ನೋಡು, ನೀ ಒಬ್ಬಕ್ಕೆ ಬಾ. ಈ ಉಳ್ಳಾಗಡ್ಡಿದ್ ಬಿಡು, ಇನ್ನು ಕರಿಕೆ ಐತಿ, ಕರಿಕೆ ತೆಗ್ಯಾಕ ಹಚ್ಚುತ್ತೀನಿ ನಿನಗ.
ಯವ್ವಾ, ಈ ಉಳ್ಳಾಗಡ್ಡಿ ಮುಗ್ದಿನ್ ಮತ್ ಕರ್ಕಿಗ್ ಬರ್ಲ? ಪಿಸ್ ನನಗೇನ್ ಆಗೋದಿಲ್ರಿ.
ಹಂಗಂದ್ರ ಹೆಂಗ? ಈಕೇನು ಮರ ಕಸಕ್ ಬಂದು ಪಿಸಕ್ಕನ ಮಾಡಿ ಹೊಂಟ್ಳಲ್ಲ. ನಾ ಏನೋ ಒಂದ್ ಆಸೆ ಇಟ್ಕೊಂಡಿದ್ದೆ, ಅವನು ಆ ಮಗ ಏನೋ ತಲೆ ತುಂಬಿರ್ಬೇಕು, ಅದಕ್ಕ ಅಂತ ಅಳಕಿ. ಇಲ್ಲಿ ಬಿಡು, ಹೊಲ್ದನ ಕಸ ಒಂದ್ ಹೋದ್ರ ಸಾಕು, ನಮ್ಮ ಕರಿಕಿನೂ ಹೋದ್ರ ಸಾಕು. ಇದೇನು ಕೈಗೆ ಹತ್ತಂಗಿಲ್ಲ, ಯಾಕೆ ಸುಮ್ಮನೆ ನಾನ ಎದ್ದು ಹೋಗ್ತೀನಿ ಹೇಳು ಪೀಸ್.
ಇದೇನ್ ಗಂಟು ಬಿದ್ದೈತಿ ಅವ್ವ ನನಗ್. ಈ ಮಾಲಕನ್ಕಿತ್ತ ಮಾಲಕನ್ ಮ್ಯಾನೇಜರ್ ಬೇಷ್ ಅನ್ಸ್ಯಾನ ನನಗ್. ಪಿಸ್.